ಎಲ್ರಿಗೂ ನಮಸ್ಕಾರ ಭೈರಾದೇವಿ ನೋಡಿದ್ವಿ ಇವತ್ತು ಫಸ್ಟ್ ಹಾಫ್ ಚೆನ್ನಾಗಿದೆ ಎಸ್ಪೆಷಲಿ ಸೆಕೆಂಡ್ ಹಾಫ್ ಇಸ್ ಮೈಂಡ್ ಗ್ಲೋಯಿಂಗ್ ತುಂಬಾ ಚೆನ್ನಾಗಿದೆ ನಾನು ಕನ್ನಡ ಸರ್ದು ಆ್ಯಕ್ಟಿಂಗು ತುಂಬಾ ಎಂಜಾಯ್ ಮಾಡಿದೆ ತುಂಬಾ ಕಾಮಿಡಿ ಇದೆ ಆ್ಯಂಡ್ ನಮ್ಮ ಡೈರೆಕ್ಟರು ಶ್ರೀ ಅವರು ಋಷಿ ಅವರು ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದರೆ ಸಿ ಪ್ರತಿಯೊಬ್ಬರು ಡೈರೆಕ್ಟರು ಎಸ್ಪೆಷಲಿ ಫಿಫ್ತ್ ತ್ರೀ ಆ್ಯಂಡ್ ಸಿಕ್ಸ್ ತ್ರೀ ಆಡಿಯನ್ಸ್ನ ಹಿಡಿದಿಟ್ಕೊಳ್ಳೋದು ತುಂಬಾ ಕಷ್ಟ ಅದರಲ್ಲಿ ನಿಜವಾಗ್ಲೂ ಶ್ರೀ ಅವರು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಆ್ಯಂಡ್ ಅನು ಮೇಡಮ್ಮು ಅಷ್ಟೇ ಅನುವಕ್ಕನು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ರಮೇಶ್ ಅರ್ವಿನ್ ಸರ್ ರಮೇಶ್ ಅಣ್ಣನೇ ಕಿಲ್ಲರ್ ಸೂಪ್ ಆಗಿ ಮಾಡಿದ್ದಾರೆ ರಮೇಶ್ ಅಣ್ಣ ಆ್ಯಂಡ್ ರಾಧಿಕಾ ಮೇಡಮ್ ಅಷ್ಟೇ ಸಕ್ಕದಾಗಿ ಕಾಣಿಸ್ತಾರೆ ಭೈರಾದೇವಿ ಗೆಟಪ್ ಅಂತೂ ಭಯ ಆಗುತ್ತೆ ಅಷ್ಟು ಚೆನ್ನಾಗಿ ಕಾಣಿಸ್ತದೆ ನಿಜವಾಗ್ಲೂ ಇನ್ವಾಲ್ವ ಆಗಿ ಮಾಡಿದ್ರೂ ಅಷ್ಟು ಚೆನ್ನಾಗಿ ಕಾಣಿಸ್ಕಾಗೋದು ತುಂಬಾ ಪವರ್ಫುಲ್ ಆಗಿದೆ ಭೈರಾದೇವಿ ಕ್ಯಾರೆಕ್ಟರು ಇಡೀ ಎಂಟೈಯರ್ ಟೀಮ್ಗೆ ಆ್ಯಂಡ್ ನನ್ನನ್ನು ನೀನು ಕರೆದಂಥ ರಡೀಸರ್ಗೆ ಮತ್ತು ಇಡೀ ಎಂಟೈಯರ್ ಟೀಮ್ಗೆ ಆಲ್ ದ ವೆರಿ ಬೆಸ್ಟ್ ಈ ಸಿನಿಮಾ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಜಯ ಆಂಜನೇಯ